ಹ್ಞೂ.
ಇವಾಗ ಫಸ್ಟಿಗೆ ನಾನು ಇಲ್ಲಿ ಮೆಂತ್ಯನ ಹಾಕ್ಕೊಳ್ತಾ ಇದ್ದೀನಿ, ಒಂದು 4ರಿಂದ 5 ಸ್ಪೂನಷ್ಟು. ಎಣ್ಣೆನ ಆದಷ್ಟು ಸ್ಲೋ ಫ್ಲೇಮಲ್ಲೇ ಇಟ್ಕೋಬೇಕು, ಇಲ್ಲಾಂದರೆ ಬೇಗ ಆಯ್ತಂದರೆ ಸೀದೋಗ್ಬಿಡುತ್ತೆ. ನಾವೆಷ್ಟು ಸ್ಲೋ ಫ್ಲೇಮಲ್ಲಿ ಇಟ್ಟು ಮಾಡ್ತೀವೋ ಅಷ್ಟು ನಮಗೆ ಇದು ಅರ್ಜೆಂಟ್ ಮಾಡಬಾರ್ದು ಇದನ್ನು ಮಾಡಬೇಕಾದ್ರೆ. ನೋಡಿ, ಇಲ್ಲಿ ಎಲ್ಲ ಸೈಡಲ್ಲಿ ನೊರೆ ನೊರೆ ಥರ ಬರ್ತಾಯಿದೆ. ಸೊ ಇವಾಗ ನಾನು ಕಟ್ ಮಾಡಿರೋಂಥ ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಅಂತ ಬೆಟ್ಟದ ನೆಲ್ಲಿಕಾಯಿ. ಇದೆರಡನ್ನೂ ಹಾಕಿ ಒಂದು 5 ನಿಮಿಷ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಇದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಅದಕ್ಕೆ ಇದನ್ನು ಫಸ್ಟ್ ಹಾಕ್ತಾಯಿದ್ದೀನಿ. ಸೊಪ್ಪೆಲ್ಲ ಬೇಗ ಅದು ಇದಾಗ್ಬಿಡುತ್ತೆ, ಸೀದೋಗ್ಬಿಡುತ್ತಲ್ಲ ಅನ್ನೋ ಕಾರಣಕ್ಕೋಸ್ಕರ ಇದೆರಡನ್ನು ಫಸ್ಟ್ ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಿಗೆ ಇದು ಒಂದು 5 ನಿಮಿಷ ಬಾಯ್ಲ್ ಆಗಲಿ. ಇದೆಲ್ಲ ಸ್ವಲ್ಪ ಕುದೀತಾ ಇದೆ ಅನ್ನುವಾಗ ನಾವು ಸೊಪ್ಪನ್ನ ಹಾಕ್ಕೊಂಡು ಅದ್ರ ಜೊತೆಲೇ ಇದು ಮಾಡ್ಕೊಳ್ಳೋಣ. ಹಾಗೆ ಈ ಸೊಪ್ಪಿನ ಜೊತೆಲಿ ನಾನು ಇನ್ನೂ 2 ಇಂಗ್ರೀಡಿಯೆಂಟ್ಸ್ನ ಆ್ಯಡ್ ಮಾಡಿರಲಿಲ್ಲ. ಒಂದು ವೀಳ್ಯದೆಲೆ ಮತ್ತು ಈ ಥರ ರೋಸು, ಇದನ್ನು ಕೂಡ ನಾನು ಒಂದು 4 ಹಾಕ್ಕೊಳ್ತಾ ಇದ್ದೀನಿ. ಇದು ತುಂಬ ಚೆನ್ನಾಗಿದ್ದಿರುತ್ತೆ. ಸೊ ಅದಕ್ಕೆ ಮತ್ತೆ ಒಂದು 3 ವೀಳ್ಯದೆಲೆನ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅವಾಗೆ ವೀಳ್ಯದೆಲೆ ಮರ್ತಿದ್ದೆ, ತೊಗೊಂಡಿರಲಿಲ್ಲ. ಸೊ ಇವಾಗ ತೊಗೊಂಡಿದ್ದೀನಿ. ಅಮ್ಮ ಇವಾಗ ಅದನ್ನು ಸ್ಕಿಪ್ ಮಾಡ್ಕೊಂಡಿರು, ಯಾಕಂದರೆ ವಿಡಿಯೋ ಜಾಸ್ತಿ ಲೆಂತಿ ಆಗಿರುತ್ತೆ. ಅದಕ್ಕೆ ಈ ಥರ ಒಂದು ಇಂಗ್ರೀಡಿಯೆಂಟ್ಸ್ ಹಾಕಿ ಅದಕ್ಕೆ ಸಮಯ ಕೊಡ್ತಾ ಇದ್ದೀವಿ ಅಂದಾಗ ಈ ಥರ ಎಲ್ಲ ಕುದೀತಾ ಇದೆ, ಸ್ವಲ್ಪ ಬಾಯ್ಲ್ ಆಗ್ತೈತೆ. ಇವಾಗ ಮೆಂತ್ಯ ಕೂಡ ಸ್ವಲ್ಪ ಕಲರ್ ಚೇಂಜ್ ಆಗಿದೆ, ಇದು ಕೂಡ ಕಲರ್ ಚೇಂಜ್ ಆಗ್ತೈತೆ. ಈ ಟೈಮ್ಗೆ ನಾವು ಇದು ಸಿಪ್ಪೆ ತೆಗೆದು ಅಲೋವೆರಾ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ.
ಹ್ಞೂ, ನಿಮಿಷ ತೋರಿಸಿ ಕಡೆ.
ಸಿಪ್ಪೆ ತೆಗೆದು ಅಲೋವೆರಾ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಸೊ ಇವಾಗ ಅದನ್ನು ಕೂಡ ಅದರಲ್ಲಿ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಿಧಾನಕ್ಕೆ ನೋಡಿ ಹಾಕೋಬೇಕು, ಯಾಕಂದರೆ ಎಣ್ಣೆ ಬಾಯ್ಲ್ ಆಯ್ತಾ ಇರ್ತದಲ್ಲ, ಕುದೀತಾ ಇರುತ್ತೆ, ಆಮೇಲೆ ಕೈಗೆ ಮೇಲೆ ಆಗ್ಬೋದೇನೋ. ಸೊ ಅದಕ್ಕೆ ನೋಡಿಕೊಂಡು ನಿಧಾನವಾಗಿ ಇದು ಮಾಡ್ಕೊಳ್ಳಿ. ಸೊ ಇದ್ರ ಜೊತೆಗೆ ಇವಾಗ ನಾವು ಇಟ್ಕೊಂಡಿರೋ ಸೊಪ್ಪನ್ನೆಲ್ಲ ಕೂಡ ಹಾಕ್ಕೊಳ್ಳೋಣ. ಬೀಳ್ತು. ಇಲ್ಲಿ ಕಟ್ ಮಾಡಿದಂಥ ವೀಳ್ಯದೆಲೆ ಕೂಡ ಇದರಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಯಾವುದನ್ನು ಕಟ್ ಮಾಡಿಲ್ಲ, ಹಾಗೆ ಸ್ವಲ್ಪ ಸ್ವಲ್ಪ ಕೈಯಲ್ಲಿ ಇದು ಮಾಡಿದ್ದೆ. ಇದು ಬಂದು ದಾಸವಾಳನ ಹಾಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪನ್ನೆಲ್ಲ ಒಂದೇ ಸಲ ಆ್ಯಡ್ ಮಾಡ್ಕೋಬೋದು. ಅದೇ ನಾವೇನು ಹೇಳೋದು, ಅದು ಬೆಟ್ಟದ ನೆಲ್ಲಿಕಾಯಿ ಮತ್ತು ಮೆಂತ್ಯ ಮಾತ್ರ ಜೊತೆಲಿ ಹಾಕ್ಬಿಟ್ಟು ಒಂದು 5 ನಿಮಿಷ ವೆಯ್ಟ್ ಮಾಡಬೇಕು. ಅದಾದಮೇಲೆ ಈ ಸೊಪ್ಪನ್ನೆಲ್ಲ ಒಂದೇ ಸಲ ಹಾಕ್ಕೋಬೋದು. ಇದೆಲ್ಲ ಒಂದೊಂದು ಕೈ ಮುಷ್ಟಿಯಷ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಅದು ದಾಸವಾಳ ಎಲೆ, ಇದು ಚೇಪೆಕಾಯಿ, ಸೇಬೆಕಾಯಿ ಗಿಡದ ಎಲೆ.
ಇದು ಸ್ವಲ್ಪ ದೊಡ್ಡ ಇದೆಯಲ್ಲ, ಅದಕ್ಕೆ ಹಂಗೆ ಕಾಣಿಸ್ತಾ ಇದೆ. ಸೊ ಇದನ್ನು ನೀಟಾಗಿ ಮಾಡೋಣ. ಅದಾದ ನಂತರ ಸ್ವಲ್ಪ ಮೆಹಂದಿ ಸೊಪ್ಪು ಜಾಸ್ತಿ ಇದೆ, ಅದು ಹಂಗೆ ಇಟ್ಕೊಂಡು ನಾನು ಒಂದು ಮುಷ್ಟಿಯಷ್ಟು ಮೆಹಂದಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ನೋಡಿ ಸಿಮ್ಮನ್ನ ಮಾತ್ರ, ಸ್ಟೌವ್ನ ಮಾತ್ರ ಫುಲ್ಲು ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ. ನಾನು ಯಾವುದೇ ಕಾರಣಕ್ಕೂ ಎಣ್ಣೆ ರೆಡಿ ಆಗೋವರೆಗೂ ಹೈ ಫ್ಲೇಮಲ್ಲಿ ಇಡಲ್ಲ. ಬೇಗ ಆಗಲಿ ಅಂತೇಳಿ ಹೈ ಫ್ಲೇಮಲ್ಲಿ ಇಟ್ಟರೆ ಅದು ನಮಗೇನೆ ಪ್ರಾಬ್ಲಮ್ಮು, ಎಣ್ಣೆ ಬೇಗ ಸೀದೋಗ್ಬಿಡುತ್ತೆ. ಮತ್ತು ತುಳಸಿ ಎಲೆನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಹಾಕ್ಕೊಳ್ಳೋಣ. ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಡ್ಡಿ ಇದೆ, ಕಡ್ಡಿನೇ ಇರಬೇಕು, ಚೆನ್ನಾಗಿದಾಗುತ್ತೆ. ಸೊ ನೆಕ್ಸ್ಟಿಗೆ ಇಲ್ಲಿ ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಬೇವಿನ ಸೊಪ್ಪು ಅದನ್ನು ಕೂಡ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಮತ್ತು ಅದು ಒಂದು ಕೈ ಅಳತೆ ನೋಡಿ, ಒಂದು ಕೈ ಅಳತೆಯಷ್ಟು ಕರಿಬೇವಿನ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಈ ಸೊಪ್ಪೆಲ್ಲ ಒಂದೇ ಸಲ ಹಾಕ್ಕೊಂಡು ಬಾಯ್ಲ್ ಮಾಡಬೇಕು, ಬೇಯಿಸ್ಕೋಬೇಕು ಚೆನ್ನಾಗಿ. ಮತ್ತು ನಾನು ತೆಗ್ದಿಟ್ಟಿದ್ನಲ್ವ 4 ಹೂವು ರೋಸ್, ಅದನ್ನು ಕೂಡ ಇದರಲ್ಲಿ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕಿಂತ ಎಂಥದ್ದು ಪಿಂಕ್ ಕಲರ್ ರೋಸ್ ಬರ್ತದೆ, ಅದು ಚೆನ್ನಾಗಿರುತ್ತೆ. ಬಟ್ ಮನೇಲಿ ಅದಿರಲಿಲ್ಲ, ಇದಿತ್ತು, ಅದಕ್ಕೆ ಇದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಚೆನ್ನಾಗಿ ನೋಡಿ, ನಾನು ಲೋ ಫ್ಲೇಮಲ್ಲಿ ಇಟ್ಟಿದ್ರೆ ಕೂಡ ಕುದೀತಾ ಇದೆ ಎಲ್ಲದುವೆ, ಚೆನ್ನಾಗಿ ಬಾಯ್ಲ್ ಆಗ್ತಿದೆ. ಇಷ್ಟೊಂದು ಸೊಪ್ಪು ಹಾಕ್ಕೊಂಡ್ರೆ ಎಣ್ಣೆ ಎಲ್ಲ ಇದನ್ನೇ ಇದು ಮಾಡ್ಕೊಳ್ಬೋದು ಅಂತ ಯೋಚನೆ ಮಾಡಬೇಡಿ. ಇಷ್ಟು ಸೊಪ್ಪು ಅಂತ ಅನ್ನೋದಲ್ಲ, ಆ ಎಣ್ಣೆಗೆ ತಕ್ಕಂತೆ ನಾನು ಸೊಪ್ಪನ್ನ ಹಾಕಿದ್ದೀನಿ. ಸೊ ಇದೆಲ್ಲ ಬೆಂದರೆ ನಮಗೆ ಚೆನ್ನಾಗಿ ಒಂದು 3/4 ಲೀಟ್ರಷ್ಟು ಎಣ್ಣೆ ಸಿಗುತ್ತೆ. 1/4 ಲೀಟ್ರ್ ಎಣ್ಣೆ ಇದು ಎಲ್ಲ ಇದಾಗತ್ತಲ್ಲ. ಸೊ ಹಂಗಾಗಿ ಎಣ್ಣೆ ರೆಡಿ ಮಾಡುವಾಗ ಅದು ಕಮ್ಮಿ ಆಗೇ ಆಗುತ್ತೆ. ಸ್ಕಿಪ್ ಮಾಡ್ಕೊಂಡು ಅದು ನಿಧಾನಕ್ಕೆ ರೆಡಿಯಾಗಲಿ. ಯಾವಾಗವಾಗ ಸ್ವಲ್ಪ ಸೆಂಟ್ರಲ್ಲಿ ಇದು ಮಾಡಿ, ಸ್ಕಿಪ್ ಮಾಡಿಲ್ಲ ನೀನು. ನೋಡಿ ಅದು ಕುದೀತಾ ಇದೆ ನಿಧಾನಕ್ಕೆ ಇದೆ. ನೋಡ್ತಾ ಇದ್ದೀರಾ, ಇದೆಲ್ಲ ಆ ಎಲೆ ಎಲ್ಲ ಫುಲ್ಲಾಗಿ ಡ್ರೈ ಥರ ಆಗಿದೆ. ಸೊ ಇವಾಗ ಅದರಲ್ಲಿರುವಂಥ ಸಾರಾಂಶ ಇದಕ್ಕೆ ಹೋಗ್ಬಿಟ್ಟಿದೆ. ಸೊ ಇವಾಗ ಇದನ್ನ ಆಫ್ ಮಾಡಿಬಿಟ್ಟು ನಾನು ಇವತ್ತು ಮಾಡಿರೋದು. ಸೊ ನಾಳೆ ಮಧ್ಯಾಹ್ನವರೆಗೂ ಅಥವಾ ನಾಳೆ ಬೆಳಿಗ್ಗೆವರೆಗೂ ನಾನು ಇದನ್ನ ಹಾಗೆ ನೀಟಾಗಿ ನೀರು ಗೀರು ಏನು ಬೀಳದೇ ಇರೋ ಥರ ಮುಚ್ಚಿ ಇಟ್ಟಿರ್ತೀನಿ. ನಾಳೆ ಬೆಳಿಗ್ಗೆ ನಾನು ಇದನ್ನು ಸೋಸ್ಕೊಳ್ತೀನಿ ಡಬ್ಬಕ್ಕೆ. ಹಂಗೆ ಅದು ಒಂದಿನ ಪೂರ್ತಿ ಎಣ್ಣೆನಲ್ಲೇ ಬಿಡಬೇಕು. ಇದೆಲ್ಲ ಫುಲ್ಲಾಗಿ ಎಣ್ಣೆ ಹೀರ್ಕೊಳ್ಳುತ್ತೆ ನೋಡಿ. ಅದೇ ನಾವು ಫಾಸ್ಟಾಗಿ ಸ್ಟವ್ ಹೈಯಲ್ಲಿ ಇಟ್ಟಿದ್ರೆ ಈ ಥರ ಕಲರಾಗಿ ಹಿಂಗೆ ಬರ್ತಾ ಇದ್ದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಅದಕ್ಕೆ ನಾನು ತುಂಬ ಸ್ಲೋ ಆಗಿ ಲೋ ಫ್ಲೇಮಲ್ಲಿ ಎಣ್ಣೆನ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಫೈನಲಾಗಿ ನನ್ನ ಎಣ್ಣೆ ರೆಡಿ ಆಯಿತು. ಓಕೆ ಫ್ರೆಂಡ್ಸ್, ಇವಾಗ ಇದನ್ನು ಸ್ಕಿಪ್ ಮಾಡ್ತೀನಿ. ನಾಳೆ ಇದನ್ನು ನಾನು ಸೋಸ್ಬಿಟ್ಟು ತೋರಿಸ್ತೀನಿ ಎಣ್ಣೆ ಎಷ್ಟು ಬಂದಿದೆ ಅಂತ. 1 ಲೀಟ್ರಿಗೆ ಮ್ಯಾಕ್ಸಿಮಮ್ ಒಂದು 3/4 ಲೀಟ್ರಷ್ಟು ಹತ್ತತ್ರ ಬರುತ್ತೆ. ಸೊ ಇದೆಲ್ಲ ರೆಡಿ ಆಗೋ ಟೈಮಲ್ಲಿ ಕಮ್ಮಿ ಆಗುತ್ತೆ ಎಣ್ಣೆ.
ಓಕೆ ಫ್ರೆಂಡ್ಸ್, ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you for watching.